ಗಾಳಿ ಬಿಡಿ ಪ್ಲೀಸ್. Bigg Boss.
ಇರುವುದು ಚೆಂಡನ್ನು
ಅಷ್ಟೇ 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 ಅಷ್ಟೇ, ತಳ್ಳು, ಎತ್ತೋ ಎತ್ತೋ.
ರಕ್ಷಿಸಿಕೊಳ್ಳಬೇಕು ಎಂದು.
ಸ್ನೇಹಿತರೆ, ಎಲ್ಲರೂ ಬಹು ನಿರೀಕ್ಷೆಯಿಂದ ಕಾಯುತ್ತಿದ್ದ ಬಿಗ್ ಬಾಸ್ ರಿಯಾಲಿಟಿ ಶೋ ಶುರುವಾಗಿದೆ. ಇನ್ನು bigg boss Kannada season 11ರಲ್ಲಿ ಒಂದು ಟಾಸ್ಕ್ ನೀಡಲಾಗಿದೆ. ಮನೆಯವರೆಲ್ಲರೂ ಒಟ್ಟಾಗಿ ಆಡುತ್ತಿರುವ ಮೊದಲ ಟಾಸ್ಕ್ ಇದು ಎಂದು ಹೇಳಬಹುದು. ಈ ಕಾರಣಕ್ಕೋ ಏನೋ ಎಲ್ಲರೂ ಮೃಗಗಳಂತೆ ವರ್ತಿಸಿದ್ದಾರೆ. ಸ್ಪರ್ಧಿಗಳ ಮಧ್ಯೆ ಕಿರಿಕ್ ಆಗಿದೆ. ತ್ರಿವಿಕ್ರಮ್ ಹಾಗೂ ಗೋಲ್ಡ್ ಸುರೇಶ್ಗೆ ಗಾಯಗಳಾಗಿವೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನೀತಿ ಪಾಠವನ್ನು ಕೂಡ ಹೇಳಿದ್ದಾರೆ. ಇನ್ನು ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದಿರುವ ಕೆಲ ಸ್ಪರ್ಧಿಗಳು ಆಟವನ್ನು ಆಡುವುದು ಬಿಟ್ಟು ಈ ರೀತಿ ಗಾಯಗಳನ್ನು ಮಾಡಿಕೊಂಡಿದ್ದಾರೆ. ಇನ್ನು ಮೊದಲನೇ ಟಾಸ್ಕ್ನಲ್ಲಿ ಈ ರೀತಿ ಆದರೆ ಇನ್ನು ಮುಂದೆ ಬರುವ ಟಾಸ್ಕ್ಗಳಲ್ಲಿ ಯಾವ ರೀತಿ ಇನ್ನು ಇವರು ಪರ್ಫಾರ್ಮೆನ್ಸ್ ಮಾಡುತ್ತಾರೆ ಎಂದು ಕಾದು ನೋಡಬೇಕಿದೆ. ಸೊ ವೀಕ್ಷಕರೇ, ಸದ್ಯ ಈಗ ಬಿಟ್ಟಿರುವ ಪ್ರೋಮೋದಲ್ಲಿ ಸ್ಪರ್ಧಿಗಳು ಈ ರೀತಿ ಗಾಯಗೊಂಡಿರುವುದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ಈ ರೀತಿ ಟಾಸ್ಕ್ ಇಷ್ಟು ಅಗ್ರೆಸಿವ್ ಆಗಿ ಸ್ಪರ್ಧಿಗಳು ಆಡಬೇಕಿತ್ತಾ ಎಂಬುದೇ ಪ್ರಶ್ನೆ.